ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಈಗ ಚಿತ್ರತಂಡದ ಜರ್ನಿ ಹೇಗಿತ್ತು ಅಂತ ತಿಳ್ಕೊಳ್ಳೋಣ. ಆ, ಚಿತ್ರದಲ್ಲಿ ಅದ್ಭುತವಾದ ಪಾತ್ರದಲ್ಲಿ ಅಭಿನಯಿಸಿರುವಂತ ಯಶ್ ಶೆಟ್ಟಿ ಅವರು ಹಾಗೂ ವಿಜಯ್ ಚಂಡೂರ್ ಸರ್ ಅವರು ಇಬ್ರು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಪಾಪ ಹೇಳಿ ಹೇಳಿ ಆರ್ ಕಮ್ಮಿ ಆಗೈತಿ.
ಈ ಮೂವಿಲಿ ಹಾರ ಇಲ್ಲ. ಹಾಯ್, ಎಲ್ಲರಿಗೂ ನಮಸ್ಕಾರ. ಕರಿಕಾಡ ಲಾಸ್ಟ್ ಟೂ ಇಯರ್ಸಿಂದ ನಾವು ಇದರ ಭಾಗವಾಗಿದ್ದೀವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಾನು ಮೊದಲೇ ಹೇಳ್ದಂಗೆ ಈ ಮೂವಿಯಲ್ಲಿ ಎರಡು ಶೇಡಲ್ಲಿ ಕಾಣಿಸ್ಕೋತಾ ಇದ್ದೀನಿ. ಎಲ್ಲ ಆ್ಯಕ್ಟ್ರಿಗೆ ಏನಾದರೂ ನಾವು ಮಾಡಬೇಕು, ಅಚೀವ್ ಮಾಡುವಂಥ ಕ್ಯಾರೆಕ್ಟರ್ ಸಿಗಬೇಕಂತ ನಾವು ಬಯಸ್ತಾ ಇರ್ತೀವಿ. ಆ ಥರದ ಒಂದು ಕ್ಯಾರೆಕ್ಟರ್ ವೆಂಕಟೇಶ್ ಅವರು ನನಗೆ ಕರೆದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಎರಡು ಶೇಡಲ್ಲಿ ಕಾಣಿಸ್ಕೋತಾ ಇದ್ದೀನಿ ನಾನು. ತುಂಬಾ ಅದ್ಭುತವಾಗಿದೆ. ನಾನು ಯಾಕೆ ಪದೇ ಪದೇ ಹೇಳ್ತಿದ್ದೀನಿ ಅಂದರೆ, ನಾನು ಮಾಡಿದಂಥ ಎಲ್ಲ ಸೀನ್ಸ್ ನಂಗೆ ತುಂಬ ಇಷ್ಟ ಇಷ್ಟವಾದದ್ದು. ಅಂದರೆ ಎಲ್ಲೂ ಕೂಡ ಲ್ಯಾಗ್ ಆಗದೆ ತುಂಬ ಶಾರ್ಟಲ್ಲಿ ಈ ಸೀನ್ ಈ ಥರನೇ ಬರಬೇಕು, ಒಂದೊಂದು ಸೆಕೆಂಡ್ ಕೂಡ ಡೈರೆಕ್ಟರ್ ತುಂಬ ಯೋಚನೆ ಮಾಡಿದ್ದಾರೆ. ಹಾಗಾಗಿ ನಾ ಮಾಡಿದಂಥ ಸೀನೆಲ್ಲ ಹಂಗಿರ್ಬೇಕಾದ್ರೆ ಇಡೀ ಮೂವಿನೂ ಹಂಗೇನೆ ಇರುತ್ತೆ ಅಂತ ಅನ್ಕೋತಿದ್ದೀನಿ ನಾನು. ಸೊ ಹಾಗಾಗಿ ಒಳ್ಳೇದಾಗ್ಲಿ, ಗುಡ್ ಲಕ್ ಕರಿಕಾಡಕ್ಕೆ.
ನಾನು ಸಣ್ಣಕ್ಕಾಗಲಿಲ್ಲ ಅಂದರೆ ಹೀರೋ ಜೊತೆ ಇನ್ನೊಂದೆರಡು ದಿನ ಹಾಕ್ಬೇಕಲ್ಲ ಅಣ್ಣ. ಸರ್, ಎಲ್ರಿಗೂ ನಮಸ್ಕಾರ. ನಾನು ಸಿನಿಮಾ ಪೂರ್ತಿ ಇದ್ದೀನಿ ಸರ್, ಟ್ರೈಲರಲ್ಲಿ ಇಲ್ಲ ಅಷ್ಟೇ.
ಏ, ಬ್ಲ್ಯಾಕ್ ಆಗಿತ್ತು, ಕಾಣಲಿಲ್ಲ. ಫುಲ್ ಕಪ್ ಕಪ್ಪಿತ್ತು, ಕಾಣಲಿಲ್ಲ.
ಇಲ್ಲ, ಸಿನಿಮಾ ಸ್ಟ್ರೆಂತ್ ಕಾಣ್ತಿದೆ ಟ್ರೈಲರಲ್ಲಿ. ನನಗೆ ಭಾಳ ಖುಷಿ ಆಯಿತು ಟ್ರೈಲರ್ ನೋಡಿದಾಗ. ಸೌಂಡು ಅಲ್ಲ, ಈ ಬ- ಬಿರುಗಾಳಿ ತಂಗಾಳಿ ಮಧ್ಯೆ ತುಂಬ ಸುಂಟ್ರಗಾಳಿಗಳಿದ್ದೀವಿ ಸಿನಿಮಾದಲ್ಲಿ. ಸಿನಿಮಾ ನೋಡಿ ಗೊತ್ತಾಗತ್ತೆ. ಆಮೇಲೆ ಭಾಳ ಖುಷಿ ಆಯಿತು ಸರ್. ಈ ರತುನಿ ಸಾಂಗ್ ನೋಡಿದ್ರಲ್ಲ, ಇದಕ್ಕೆ ಆ್ಯಕ್ಚುಲಿ ಒಂದಿನ ಮುಂಚೆನೇ ಒಂದು ಹಾಫ್ ಡೇ ನನ್ನನ್ನು ರಿಹರ್ಸಲ್ ಕರೆಸಿದ್ರು. ಡ್ಯಾನ್ಸ್ ಬರಲ್ಲ, ಏನು ರಿಹರ್ಸಲ್ ಕರೆಸಿದ್ರು ವೇಸ್ಟೇ. ಬಟ್ ಆದರೂ ಅದೇ ಅವರು ಒಂದು ಸ್ಕ್ರಿಪ್ಟ್ ಕೊಟ್ಬಿಟ್ಟು, ಸರ್ ಇದರಲ್ಲಿರೋ ಲಿರಿಕ್ಸ್ನ ನೀವು ಪ್ರಾಕ್ಟೀಸ್ ಮಾಡಬೇಕು ಸರ್. ಅದು ಕನ್ನಡನೂ ಅಲ್ಲ ಶಶಾಂಕ್ ಸರ್, ನೀವು ಇದಕ್ಕೆ ಉತ್ತರ ಇಲ್ಲಿ ಕೊಡಬೇಕು, ಅದು ಏನು ಲಿರಿಕ್ ಅನ್ನೋದು ಹೇಳ್ಬೇಕು ನೀವು. ಒಟ್ಟಿನಲ್ಲಿ ಸುಮ್ಮನೆ ಸಿಂಕ್ ಮಾಡಿದ್ದೀನಿ ಅಷ್ಟೇ. ಅದು ಏನು ಹೇಳಿದೆ ನನಗೆ ಗೊತ್ತಿಲ್ಲ. ತುಂಬ ಮಜಾ ಮಾಡಿದ್ದೀವಿ. ಸಿನಿಮಾ ತುಂಬ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀವಿ. ಸರ್, ನಿಮ್ಮ ಪ್ಯಾಷನ್ನು ಬರೀ ಸಿನಿಮಾ ಫಸ್ಟ್ ಕಾಪಿ ತೆಗೆಯೋವರೆಗೂ ಅಲ್ಲ, ತುಂಬ ಪ್ರಮೋಷನ್ ಮಾಡೋದ್ರಲ್ಲೂ ಸಹ ಗೊತ್ತಾಗ್ತಾ ಇದೆ. ತುಂಬ ಕಡೆ ರೀಚ್ ಆಗಿದೆ ಸಿನಿಮಾನ. ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾವು ಬೇರೆ ಕಡೆ ಶೂಟ್ ಹೋದಾಗಲೂ ಕೇಳ್ತಿರ್ತಾರೆ ನಮ್ಮನ್ನು. ಸೊ I hope cinema ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಎಲ್ರಿಗೂ ಅಂತ. Thank you, thank you very much sir.
ಸರ್, ನನ್ನ ಪಾತ್ರ ಹೀರೋ ಸ್ನೇಹಿತ ಸರ್ ನಾನು. ಆ, ಎ- ಹೌದು ಸರ್, ಸಿನಿಮಾ ಪೂರ್ತಿ ಅಂದರೆ ಸಿನಿಮಾ ಪೂರ್ತಿ ಹೀರೋ ಒಳ್ಳೇದಕ್ಕೂ ಕೆಟ್ಟದಕ್ಕೂ ಎಲ್ಲದಕ್ಕೂ ಆ, ಏನಂತೀರಂದರೆ ವಿತೌಟ್ ಎನಿ, ಏನಂತಾರೆ ಅದಕ್ಕೆ, without any unconditional support ಹೀರೋಗೆ.
Conditions
ಇದರಲ್ಲಿ ನಂದು ಎಲ್ಲ ವಿಚಾರಗಳಿಗೂ
ನೆಗೆಟಿವ್ನ
ನೆಗೆಟಿವ್ ಪಾಸಿಟಿವ್ ಏನೇ ಮಾಡಲಿ ಜೊತೆಗಿರ್ತೀವಿ ಸರ್.
ಅದಕ್ಕೆ ಟ್ರೇಲರ್ ಇಂದ ಕಿತ್ತಾಕ್ಬಿಟ್ರು.
ಅದು ಒಳ್ಳೆ ಸ್ನೇಹಿತ ಸರ್ ಹೀರೋಗೆ.
ವಿಜಯ್,
ಅಣ್ಣ, ನನ್ಗೆ ಯಾವ ಪಿಕ್ಚರಲ್ಲಿ ಇಷ್ಟು ಪ್ರಶ್ನೆ ಕೇಳಿಲ್ಲ ಇದೆ ಇವತ್ತು ಕೇಳ್ತಾರೆ ಸರ್.
ವಿಜಯ್, ಅದಕ್ಕೆ ಟ್ರೇಲರ್ ಮೋಸ್ಟ್ಲಿ ಇಲ್ಲ ಅನ್ಸುತ್ತೆ.
ಸರ್
ಅದಕ್ಕೆ ಟ್ರೇಲರ್ ಇಲ್ಲ ಅನ್ಸುತ್ತೆ.
ಹಂಗಲ್ಲ ಸರ್, ಚೆನ್ನಾಗಿದೆ ಸರ್. ಇದೆ, ನೆಕ್ಸ್ಟ್ ನೋಡಿ, ಇನ್ನೂ ಇದೆ, ಇಲ್ಲಿಗೆ ನಿಂತಿಲ್ಲ, ಇನ್ನೂ ಸಾಕಷ್ಟು ಇವು ಬಿಡ್ತಾ ಇರ್ತೀವಿ, ಅದರಲ್ಲೆಲ್ಲ ಬರ್ತೀವಿ. ಏನ್ ಸರ್ ನಟರಾಜ್ ಸರ್?
sir, ಇನ್ನು ಬಿಡೋದು ಥಿಯೇಟರಲ್ಲೇ ಸರ್, ಫೆಬ್ರವರಿ ಆರನೇ ತಾರೀಕು ಇನ್ನು ಥಿಯೇಟರಲ್ಲೇ ಬಿಡೋದು.
ಪಾರ್ಟ್ ಟೂ ಇದೆ.
ಥಿಯೇಟರ್ ಸರ್, ಥಿಯೇಟ್ರಲ್ಲಿ ನೋಡಿ ಫುಲ್ ಸಿನಿಮಾ ಇದ್ದೀವಿ.
ಈ ಮೂವಿಯಲ್ಲಿ ನೆಗೆಟಿವ್ ನಾನು, ಅವರೆಲ್ಲ.
ಅದರ negative positive cinema, minus into minus plus, plus minus. Thank you sir, thank you very much.
ಅವ್ರು ಹೆಂಗ್ ಕನ್ಫ್ಯೂಸ್ ಮಾಡ್ಬಿಟ್ರು ಅಂದ್ರೆ ನೆಕ್ಸ್ಟ್ ಕ್ವೆಶನ್ ತಲೆಗೆ ಬರಬಾರ್ದು ಆ ರೀತಿ. ಬಟ್ ವಿಜಯ್ ಚಂಡೂರ್ ಅವ್ರಿಗೆ, ಯಶ್ ಶೆಟ್ಟಿ ಅವ್ರಿಗೆ ಇಬ್ರಿಗೂ thank you. ಅವರ ಆ ಪಾತ್ರದ ಪವರ್ ಏನು ಹಾಗೂ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂತ ಫೆಬ್ರವರಿ ಆರನೇ ತಾರೀಕು ಸಿನಿಮಾ ರಿಲೀಸ್ ಆದಾಗ ಗೊತ್ತಾಗುತ್ತೆ. ಶುಭವಾಗ್ಲಿ ಅಂತ ವಿಶ್ ಮಾಡ್ತಾ, ಈ ಸಿನಿಮಾದ ಹಾಡುಗಳು ಒಂದು ರೀತಿಯ ದೊಡ್ಡ ಶಕ್ತಿ ಕರಿಕಾಡ ಸಿನಿಮಾಗೆ. ಬೇರೆ ಬೇರೆ ಫ್ಲೇವರ್ನ ಹಾಡುಗಳಿದೆ, ರೊಮ್ಯಾಂಟಿಕ್ ಹಾಡಿದೆ, ಡಾನ್ಸಿಂಗ್ ನಂಬರ್, ಸ್ಪೆಷಲ್ ನಂಬರ್, ಅದ್ರ ಜೊತೆಗೆ ಒಂಥರ ಇಮೋಷನಲಿ ಹೃದಯಕ್ಕೆ ಟಚ್ ಆಗುವಂಥ ಹಾಡು. ಇಂಥ ಬ್ಯೂಟಿಫುಲ್ ಹಾಡುಗಳನ್ನ ಕೊಟ್ಟಿರೋದು ನಮ್ಮ ಹೆಮ್ಮೆಯ ಸಂಗೀತ ನಿರ್ದೇಶಕರು ಶಶಾಂಕ್ ಶೇಷಗಿರಿ ಅವರು ಹಾಗೂ ಅತಿಶಯ್ ಜೈನ್ ಅವರು. ದಯವಿಟ್ಟು ಇಬ್ರು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಇಬ್ರು ಆಲ್ರೆಡಿ ಇನ್ವಿಟೇಷನ್ ಬಹಳ ಸೂಪರ್ ಆಗಿ ಮಾಡಿದೀರಾ. ಎಲ್ಲ ಹಾಡು ತುಂಬಾ ಚೆನ್ನಾಗಿದೆ. ಕರಿಕಾಡದ ಜರ್ನಿ ಹೇಗಿತ್ತು ಅಂಡ್ ನಿಮ್ಮ ಫೇವ್ರೆಟ್ ಹಾಡು ಯಾವುದು ಎಲ್ಲ ತಿಳಿಸ್ಬಿಡಿ.
ಮೊದಲಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗುರು ಹಿರಿಯ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಸೊ ಕರಿಕಾಡ ನಾವು ಇವಾಗಲೇ ಇದು ಇದು ಕಡೆಯ ಪ್ರೆಸ್ ಮೀಟು. ಇನ್ನೇನು ಫೆಬ್ರವರಿ ಆರನೇ ತಾರೀಕಿಗೆ ನಿಮ್ಮ ಮುಂದೆ ನಮ್ಮ ಎಕ್ಸಾಮ್ನ ರಿಸಲ್ಟ್ಗೋಸ್ಕರ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಈ ಕರಿಕಾಡ ಸಿನಿಮಾ ಒಂದು ಅದ್ಭುತವಾಗಿರುವಂತಹ ಬ್ಯೂಟಿಫುಲ್ ಮೆಮೊರೇಬಲ್ ಜರ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಆಕ್ಚುಲಿ ಈ ಸಿನಿಮಾಗೆ ಬಂದಿದ್ದು, ನಾನು ಆಗ್ಲೇ ಹೇಳ್ದ ಹಾಗೆ ಮುಂಚೆ ಮುಂಚಿನ ಪ್ರೆಸ್ ಮೀಟಲ್ಲಿ ಹೇಳಿದ ಹಾಗೆ ನಾನು ಬರೀ ಬ್ಯಾಕ್ಗ್ರೌಂಡ್ ಸ್ಕೋರ್ ಕಂಪೋಸರ್ ಆಗಿ ಬಂದಿದ್ದೆ. ಡೈರೆಕ್ಟರ್ ಸರ್ ನಮ್ಮ ವೆಂಕಟೇಶ್ ಸರ್ ಜೊತೆ ಜರ್ನಿ ಮಾಡ್ತಾ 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 ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ಬೇಕಾದ್ರೆ ನಟರಾಜ್ ಸರ್ ಮತ್ತೆ ನಮ್ಮ ಡೈರೆಕ್ಟರ್ ಸರ್ ಇಬ್ರು ಯೋಚನೆ ಮಾಡಿಕೊಂಡು ಇಲ್ಲಿ ಒಂದು ಸಿಚುಯೇಷನ್ಸ್ಗಳಿಗೆ ಸಾಂಗ್ ಮಾಡೋಣ, ಈ ಒಂದು ಬರುತ್ತೆ ಒಂದು ಅದ್ಭುತವಾಗಿರುವಂತಹ ಪ್ರೀ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಸಿಚುಯೇಷನ್, ಅಲ್ಲಿ ಎರಡು ಹಾಡುಗಳು ಮೂಡ್ ಬರುತ್ತೆ. ಹಾಗೆ ನೀವೆಲ್ಲರೂ ಅಂದ್ರೆ ಎಲ್ಲರೂ ಇಷ್ಟಪಟ್ಟು ಹರಸಿ ಹಾರೈಸಿರುವಂತಹ ರತನಿ ಹಾಡು ಈಗಾಗಲೇ ನೋಡಿದ್ದೀರಾ, ಅದು ಕೂಡ ನಾನೇ ಕಂಪೋಸ್ ಮಾಡಿರುವಂತಹ ಹಾಡು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಎಸ್, ಅದು ನನ್ನ ಇವಾಗ ಮೇಡಮ್ ಕೇಳಿದ ಹಾಗೆ ನನ್ನ ಹಾಡು ಎರಡು ಹಾಡು ಫೇವ್ರೆಟ್. ರತುನಿ ಅಫ್ಕೋರ್ಸ್ ನನ್ನ ಫೇವ್ರೆಟ್. ಅದರಲ್ಲಿ ಎಲ್ಲರ ಮನಸ್ಸು ಗೆಲ್ಲುವಂತಹ ಹಾಡು, ಎಲ್ಲರಿಗೂ ಅಳಿಸಿ ಈಚೆ ಕಳಿಸಿ ಇದರ ಗುಂಗಲ್ಲೇ ಇನ್ನೂ ಒಂದು ಒಂದು ಐದಾರು ದಿನ ಟ್ರಾವೆಲ್ ಮಾಡುವಂತಹ ಹಾಡುಗಳಿದೆ ಎರಡು. ಬಹಳ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ಸರ್ ಬರೆದಿದ್ದಾರೆ.
ಒಂದ್ ಲೈನ್ ಆಡಿ, ಒಂದ್ ಲೈನ್ ಆಡ್ಬೇಕಂತ.
ಇದು ಆಕ್ಚುಲಿ ಒಂದ್ ಸಾಂಗು ನಮ್ಮ ಯಕ್ಷಗಾನ ಕಲಾವಿದರ ವೋಕಲ್ಸ್ ಅವ್ರದ್ದು ಒಂದು ಶೈಲಿ ಇರುತ್ತಲ್ಲ ಹಾಡುವಂತಹ ಹಾಡು, ಆ ಶೈಲಿಲಿ ಒಂದು ಪ್ರಯತ್ನ ಪಡೋಣ ಅಂತ ಅಂದ್ಬಿಟ್ಟು ಸರ್ಗೆ ಮತ್ತೆ ಡೈರೆಕ್ಟರ್ ಸರ್ಗೆ ಕೇಳಿದಾಗ ಅವ್ರು ಎಸ್ ಅಂತ ಕೊಟ್ಟದಕ್ಕೆ ಅದನ್ನ ಆ ಶೈಲಿಲಿ ನಾನು ಹಾಡಿದ್ದೀನಿ. ಅದೊಂದು ಜಸ್ಟ್ ಒಂದು ತುಣುಕು ನಿಮ್ಗೋಸ್ಕರ. ಮುತ್ತಿನ ತೇರ ಕನಸ ಕಂಡೇ ನಾಯಿ ದಿನ, ಕಪ್ಪಾದ ಮೇಘ ಮುಗಿಲೆ ಮುಚ್ಚಿತಾಯಿ ದಿನ, ಖಾಲಿ ಕತ್ತಲೆ ತಳ್ಳಿದ ಹಾಗೆ ಬೇಕೊಂದು ಅಪ್ಪುಗೆ ಅವ್ವನ ಹಾಗೆ ಬಿಟ್ಟು ಬಿಡೋ ನೀ ಜವರಾಯ, ಬಿಟ್ಟು ಹೋಗೋ ನೀ ಜವರಾಯ. Thank you so much.
ಇದೇ ಟೈಮಲ್ಲಿ ಆ ರತ್ತುನಿದು ಒಂದು ಲೈನ್ ಹಂಗೆ ಹಾಡಿ ಸರ್, ಆ ಫ್ಲೇವರ್ ಚೇಂಜ್ ಕೇಳಿ.
ರತುನಿ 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 ನೀ ಕನ್ಯಾ ರಾಶಿ ರಮಣಿ, ರತುನಿ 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 ಬಾ ಗೊತ್ತು ನಿಂಗೆ ಕಂಪನಿ. ಎಸ್, ಇದು ನಮ್ಮ ಜರ್ನಿ. ಅಂಡ್ ಇದೇ ಫೆಬ್ರವರಿ ಆರನೇ ತಾರೀಕು ನಮ್ಮ ನನ್ನ ಸಿನಿಮಾ ಕರಿಕಾಡ ನಿಮ್ಮೆಲ್ಲರ ಮುಂದೆ ತೆರೆ ಕಾಣ್ತಾ ಇದೆ. ನಿಮ್ಮ ನೆಚ್ಚಿನ ಚಿತ್ರಮಂದಿರಕ್ಕೆ ಹೋಗಿ, ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಯಾರಿಗೂ ನೀವು ಕೊಡುವಂತಹ ಟಿಕೆಟ್ ಜೊತೆ ಪಾಪ್ಕಾರ್ನ್ ಖರ್ಚುನು ನಾವೇ ನೋಡ್ಕೊಂಡಿದೀವಿ ಸಿನಿಮಾದಲ್ಲಿ. ಅಷ್ಟು ಭರವಸೆ ನಾನು ಕೊಡಕ್ ಇಷ್ಟಪಡ್ತೀನಿ. ಇದನ್ನ ನಾನು ಮನ್ಸು ಮುಟ್ಕೊಂಡು ಹೇಳ್ತಿದ್ದೀನಿ, ಅಷ್ಟು ಚೆನ್ನಾಗಿದೆ. ನಾನು ಕಾಟಾಚಾರಕ್ಕೆ ಹೇಳ್ತಾ ಇಲ್ಲ. ಡೆಫಿನೆಟ್ಲಿ ನಿಮ್ಮೆಲ್ಲರ ಮನಸ್ಸನ್ನ ಕರಿಕಾಡ ಸಿನಿಮಾ ಗೆಲ್ಲತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so very much. Jai Shriram.
ಇವರ ವಾಯ್ಸ್ ಅಲ್ಲಿ ಏನ್ ಪವರ್ ಇತ್ತು, ಆ ಒಂದು ಮ್ಯಾಜಿಕ್ ಇತ್ತಲ್ವಾ, ಅಂತ ಹತ್ತು ಪಟ್ಟು ಜಾಸ್ತಿ ಮ್ಯಾಜಿಕ್ ಸಿನಿಮಾ ಕಂಪ್ಲೀಟ್ ಆಗಿ ತೆರೆ ಕಾಣುವಾಗ ಸಿಗುತ್ತೆ ಅನ್ನೋ ನಂಬಿಕೆಯೊಂದಿಗೆ ಶುಭಾಶಯಗಳು, ಶುಭವಾಗ್ಲಿ ಅಂತ ವಿಶ್ ಮಾಡ್ತೀವಿ ಸರ್. ಆದಿಶೇಷ ಜೈನ್ ಅವರೇ,
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ಎಲ್ಲ ಪ್ರೆಸ್ನವ್ರಿಗೂ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು. ಸೊ ತುಂಬಾ ಎಕ್ಸೈಟ್ ಆಗಿದ್ದೀವಿ, ನಮ್ಮ ಕೆಲಸವನ್ನ ನಾವು ಮಾಡಿದೀವಿ. ಇನ್ನೇನಿದ್ರು ನಿಮ್ಮ ಆಶೀರ್ವಾದ ಬೇಡೋಕೆ ಇದು ಕೊನೆ ಪ್ರೆಸ್ ಮೀಟು. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕರಿಕಾಡ ಇಡೀ ಚಿತ್ರತಂಡಕ್ಕೆ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
Thank you ಇಬ್ರಿಗೂ. ನೀವಿಬ್ರು ಜೋಡಿಯಾಗಿ ಈ ಸಿನಿಮಾದಲ್ಲಿ ಮಾಡಿರುವಂತಹ ಮೋಡಿ ಇಲ್ಲಿ ತನಕ ನಿಜವಾಗ್ಲೂ ಸೂಪರ್ ಹಿಟ್ ಆಗ್ತಾ ಇದೆ. ಒಳ್ಳೆ ಒಳ್ಳೆ ಲಕ್ಷಣಗಳು ಕಾಣ್ತಾ ಇದೆ. ಶುಭವಾಗ್ಲಿ ಅಂತ ವಿಶ್ ಮಾಡ್ತೀವಿ. Thank you. Any questions? Okay, thank you. ಅಬ್ಬಾ, ಶಶಾಂಕ್ ಅವರು ವಾಯ್ಸ್ ಕೇಳಿದ ತಕ್ಷಣ ಏನಾದ್ರೂ ಒಂಚೂರು ಯಾರಾದ್ರೂ ಮಂಪುರಲ್ಲಿದ್ರು ಅಥವಾ ಇವತ್ತು ಲೋ ಫೀಲ್ ಆಗ್ತಿದೀನಿ ಅಂದ್ರೆ ಫುಲ್ ಪಾಸಿಟಿವ್ ಆಗಿ ಎಚ್ಚರಗೊಳಿಸುವಂತ ಬ್ಯೂಟಿಫುಲ್ ವಾಯ್ಸ್, ಪವರ್ಫುಲ್ ವಾಯ್ಸ್, ನಮ್ಮ ಕನ್ನಡದ ಧ್ವನಿ. ಶುಭವಾಗ್ಲಿ ಇವರಿಬ್ರಿಗೂ ಅಂತ ಹೇಳ್ತಾ, ಈಗ ಇಂಥ ಒಂದು ಸಿನಿಮಾ ಕರಿಕಾಡ, ಈಗ ಆಲ್ರೆಡಿ ಹಾಡುಗಳು ಟ್ರೇಲರ್ ನೋಡಿದಾಗ ಬೇರೆ ಬೇರೆ ಫ್ಲೇವರ್, ಬೇರೆ ಬೇರೆ ರೀತಿ ಆಯಾಮ ಆಯಾಮಗಳು ಕಾಣಿಸ್ತಾ ಇದೆ. ಈ ಕರಿಕಾಡ ಆಕ್ಚುಲಿ ಏನು ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ಚಿತ್ರದ ನಿರ್ದೇಶಕರನ್ನ ವೇದಿಕೆ ಮೇಲೆ ಬರ್ಮಾಡ್ಕೋಬೇಕು. ಕೆ ವೆಂಕಟೇಶ್ ಅವರು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ವೆಂಕಟೇಶ್ ಸರ್, ಪ್ರತಿ ಬಾರಿ ನಾವು ಭೇಟಿಯಾದಾಗ ಕಾರ್ಯಕ್ರಮದಲ್ಲಿ ಒಂದೊಂದು ಝಲಕಲ್ಲೂ ಹೊಸ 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 ರೀತಿಯ ವಿಷಯಗಳನ್ನ ಬಿಟ್ಕೊಡ್ತಾ ಇದ್ದೀರಾ. ಕರಿಕಾಡ ಟೋಟಲ್ ಆಗಿ ಏನು ಸರ್?
ನಾನು ಲಾಸ್ಟ್ ಟೈಮ್ ಒಂದು ಮೀಟಿಂಗಲ್ಲಿ ಹೇಳ್ತಾ ಇದ್ದೆ, ಕರಿಕಾಡ ಅಂದರೆ ಒಂದು ಹಬ್ಬದ ಊಟ ಅಂತ. ಸೊ ಒಂದು ಎಲೆನ, ಒಂದು ಬಾಳೆ ಎಲೆನ ಹಾಸಿದ್ರೆ ಹಬ್ಬದ ಊಟದಲ್ಲಿ ಎಲ್ಲ ಉಪ್ಪಿಂದ, ಉಪ್ಪಿನಕಾಯಿಯಿಂದ, ಸ್ವೀಟ್ಸಿಂದ ಎಲ್ಲ ಒಂದು ಆ ಬಾಳೆ ಎಲೆ ಹೇಗೆ ತುಂಬಿರುತ್ತೋ ಹಾಗಿರುತ್ತೆ ಕರಿಕಾಡ. ಸೊ ಸ್ವೀಟ್ ಇಷ್ಟ ಆದವ್ರಿಗೆ ಸ್ವೀಟ್ ಇಷ್ಟ ಆಗುತ್ತೆ, ಖಾರ ಇಷ್ಟ ಆದವ್ರಿಗೆ ಖಾರ ಇಷ್ಟ ಆಗುತ್ತೆ. ಸೊ ಎಲ್ಲ ಎಲಿಮೆಂಟ್ಸ್ನ ಹೊಂದಿರುವಂಥ ಒಂದು ಸಿನಿಮಾ ಕರಿಕಾಡ.
ಯಾವುದು ಜಾಸ್ತಿ ಇದೆ ಅಲ್ಲಿ, ಸ್ವೀಟಾ ಖಾರನ?
ಎರಡು ಸಮನಾಗಿದೆ ಸರ್.
ಈಗ ಎಲ್ಲ ಭಾಷೆಯಲ್ಲೂ ಏಕಕಾಲದಲ್ಲಿ ಬಿಡುಗಡೆ ಆಗುತ್ತಾ ಹೇಗೆ?
ಆ್ಯಕ್ಚುಲಿ ನಮಗೆ ಟಿಲ್ ಈವ್ನಿಂಗ್ ಒಳಗಡೆ ನಾನು ಕನ್ಫರ್ಮ್ ಮಾಡ್ತೀನಿ ಸರ್. ಒಂದು ಸೆನ್ಸಾರ್ ಒಂದು ನಡೀತಾ ಇದೆ. ಸೊ ತ್ರೀ ಲ್ಯಾಂಗ್ವೇಜ್ ಅಂತೂ ರೆಡಿ, ಆಲ್ರೆಡಿ ರೆಡಿ ಮಾಡಿದ್ದೀವಿ. ಕನ್ನಡ ಆಗಿದೆ sir, Kannada, Malayalam, Tamil. U bar A sixteen plus.
ಎಷ್ಟು ಥಿಯೇಟ್ರ್ ಪ್ಲಾನ್ ಸರ್ ಇಲ್ಲಿಗೆ?
Actually theatre exact theatre counting ಸಿಗ್ತಾ ಇದೆ ಇವಾಗ. ಇನ್ನು ಸ್ವಲ್ಪ ಹೊತ್ತಲ್ಲೇ ನಾನು ಅಪ್ಡೇಟ್ ಮಾಡ್ತೀನಿ. ಮೇ ಬಿ ಸರ್ ಗೊತ್ತಿರುತ್ತೆ ಅದು.
ಇನ್ನೊಂದು ಪ್ರಶ್ನೆ ವೆಂಕಟೇಶ್ ಸರ್, ನಾವು ಆಗ್ಲೇ ಕಾರ್ಯಕ್ರಮ ಪ್ರಾರಂಭ ಮಾಡುವಾಗ ನಿಮ್ಮ ನಿಮಗೆ ಗೊತ್ತಿರುತ್ತೆ, ಈ ಫೆಬ್ರವರಿ ಆರು ಅನ್ನೋ ತಾರೀಕಿದೆಲ್ಲ ಬಹಳ ಸ್ಪೆಷಲ್. ಹನ್ನೆರಡು ಸಿನಿಮಾಗಳು ಒಟ್ಟಿಗೆ ರಿಲೀಸ್ ಆಗ್ತಾ ಇರುವಂತಹ ದಿನ. ಒಂದು ಕಡೆ ಚಿತ್ರರಸಿಕರಿಗೆ ಹಬ್ಬ, ಇಷ್ಟೊಂದು ಆಪ್ಷನ್ಸ್ ಇದೆ, ಯಾವ್ದು ಬೇಕೋ ಚೂಸ್ ಮಾಡ್ಕೋಬಹುದು ಅನ್ನೋ ಕಡೆ ಆದ್ರೆ, ಇನ್ನೊಂದ್ ಕಡೆ ನಿರ್ದೇಶಕರಾಗಿ ನೀವ್ ಹೇಗ್ ಪ್ರಿಪೇರ್ ಆಗಿದ್ದೀರಾ ಈ ಕಾಂಪಿಟಿಷನ್ ನ ಫೇಸ್ ಮಾಡೋದಕ್ಕೆ?
ಸೊ ನಾವು ಒಬ್ಬ ನಿರ್ದೇಶಕನಿಗೆ ಸ್ಕ್ರಿಪ್ಟಿಂದನೇ ಕಾಂಪಿಟೇಷನ್ ಶುರು ಆಗ್ಬಿಡುತ್ತೆ.
ಸೊ ಅಲ್ಲಿಂದನೇ ಫಸ್ಟು ನಮ್ಗೆ ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಪ್ರೊಡಕ್ಷನ್ ಹೌಸ್ಗೆ ಫಸ್ಟ್ ಅವ್ರಿಗೆ ಒಪ್ಪಿಸ್ಬೇಕು. ಅಂದರೆ ಅದನ್ನ ಹೇಳಬೇಕು, ಈ ಥರ ಆಗುತ್ತೆ ಔಟ್ಪುಟ್. ಫಸ್ಟು ನಾವು ಅವ್ರು ಹೇಳೋದೇ ಅವ್ರಿಗೆ. ಸೊ ಅವ್ರು ವಿಜುವಲೈಸೇಷನ್ ಮಾಡಿಕೊಂಡು ಇಲ್ಲ ಇದು ವರ್ಕ್ ಆಗುತ್ತೆ, ಇದು ಮಾಡೋಣ ಅಂದಾಗ ಅವ್ರ ಸಪೋರ್ಟಿಂದ ಅದಾಗುತ್ತೆ. ಸೊ ಹನ್ನೆರಡು ಸಿನಿಮಾ ಬರ್ತಾ ಇದೆ, ನೋಡೋಣ ಚೆನ್ನಾಗಾಗುತ್ತೆ ಅಂತ ನನ್ನ ನಂಬಿಕೆ ಇದೆ. ನಂಬಿಕೆ ಅನ್ನೋದಕ್ಕಿಂತ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಸಿನಿಮಾಗಳು ಟ್ರೈಲರ್ಸ್ ನಾವು ನೋಡ್ತಾ ಇದ್ದೀವಿ. ಇವತ್ತು ಕರಿಕಾಡ ಸಿನಿಮಾ ಟ್ರೈಲರ್ ರಿಲೀಸ್ ಆಗಿದೆ. ಎಲ್ಲ ಮೂವಿಗೂ ಒಳ್ಳೇದಾಗಲಿ, ಅದ್ರ ಜೊತೆಗೆ ನಮಗೂ ಒಳ್ಳೇದಾಗಲಿ. ಎಲ್ಲರೂ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಯಾವುದು ಮೈನ್ ಥಿಯೇಟರ್ ಆಗಿರೋದು?
ವೀರೇಶ್ ಆಗಿದೆ ಸರ್.
ಬೇರೆ ಯಾರಾದರೂ ಕ್ವೆಶನ್ಸ್? ಓಕೆ ಸರ್, ನೀವು ಹೇಳ್ದಂಗೆ ನಂಬಿಕೆ, ಕಾನ್ಫಿಡೆನ್ಸ್ಗೆ ಉತ್ತರವಾಗಿ ಸಿನಿಮಾ ಯಶಸ್ಸು ಕಾಣಲಿ ಅನ್ನೋದೇ ನಮ್ಮ ಆಸೆ. All the very best sir, thank you so much. Karikada ನಿರ್ದೇಶಕರು ವೆಂಕಟೇಶ್ ಅವರು, ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ, ಈಗ ಚಿತ್ರದಲ್ಲಿ ನಾನು ಹೇಳಿದೆ ಫೈರ್ ಇದೆ, ಒಂದು ರಾನೆಸ್ ಇದೆ, ಮಾಸಿ ಫ್ಲೇವರ್ ಇದೆ.
ಭಾನುವಾರದವ್ರು ಯಾರು ರಿವರ್ಸ್ ತಗೊಂಡ್ರೆ ಪ್ಯಾಟರ್ನ್ ತಗೊಂಡ್ರೆ ಭಾನುವಾರ ಫೈನಲ್ ಹೇಳೋಕ್ಕಾಗಲ್ಲ.
ಇದೆಲ್ಲದರ ಜೊತೆಗೆ ಮುದ್ದಾದ ಹಳ್ಳಿ ಗೊಂಬೆ ತರ ಕಾಣಿಸ್ತಾ ಇರೋದು ನಿರೀಕ್ಷಾ ಶೆಟ್ಟಿ ಅವರು, ಚಿತ್ರದ ನಾಯಕಿ. ನಿರೀಕ್ಷಾ ಅವರೇ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಹಲೋ, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ. ನಿಮ್ಮ ಬ್ಯೂಟಿಫುಲ್ ಐಸ್ ನೋಡಿ ನಮ್ಗಿನ್ನ ಖುಷಿ ಆಗ್ತಾ ಇದೆ. ನಿರೀಕ್ಷಾ ಅವರ ಕಣ್ಣು ಇಲ್ಲಿ ಮಾತ್ರ ಅಲ್ಲ, ಸಿನಿಮಾದಲ್ಲೂ ಕೂಡ ತುಂಬಾ ಎಕ್ಸ್ಪ್ರೆಸಿವ್ ಆಗಿದೆ.
Thank you, thank you.
ಆಗ್ಲೇ ನಾನು ಹೇಳಿದೆ ತಂಗಾಳಿ ಅಂತ, ಬಟ್ ಆಕ್ಚುಲಿ ಹಳ್ಳಿ ಟಪೋರಿ ತರ ಪಾತ್ರನಾ ಅಥವಾ ನಿಜವಾಗ್ಲೂ ಕಾಡ ನಟರಾಜ್ ಅಂದ್ರೆ ಆ ಪಾತ್ರಕ್ಕೆ ತಂಗಾಳಿಯಾಗಿ ಬರ್ತೀರಾ ಏನು, ದಯವಿಟ್ಟು ತಿಳಿಸ್ಬೇಕು.
ತಂಗಾಳಿನ ಬಿರುಗಾಳಿನ ಅಂತ ಹೇಳ್ಬಾರ್ದು ಅಂತ ಹೇಳಿದ್ದಾರೆ. ಆ, ಜಾಸ್ತಿ ರಿವೀಲ್ ಮಾಡಬಾರ್ದು ಅಂತ ಸರ್ ಹೇಳಿದ್ದಾರೆ, ಯಾಕಂದ್ರೆ ಪ್ಲಾಟ್ ಗೊತ್ತಾಗ್ಬಿಡುತ್ತೆ ಅಂತ. ಅವರು ನಾನು ಹೇಳ್ದೆ ಅಲ್ಲ, ಎಷ್ಟು ಸೀಕ್ರೆಸಿ ಮೇಂಟೈನ್ ಮಾಡ್ತಾರೆ ಅಂದ್ರೆ ಟ್ರೇಲರ್ ನಾನು ನೋಡಿದ್ದು ಇವಾಗಲೇ. ಸೊ ನಮಗೂ ಏನು ಬಿಟ್ಕೊಡಲ್ಲ ಸಿನಿಮಾದಲ್ಲಿ. ನನ್ನ ಪಾತ್ರ ಏನಿದೆ ನನ್ಗೆ ಅಷ್ಟು ಗೊತ್ತು. ಆ್ಯಂಡ್ ಅದು ಬ್ಯೂಟಿಫುಲ್ ಆಗಿ ಮೂಡ್ ಬಂದಿದೆ. ಸೊ ಈ ಸಿನಿಮಾನು ಅಷ್ಟೇ ಚೆನ್ನಾಗಿ ಬಂದಿದೆ. ಸೊ ನಾವು ಮಾತಾಡೋದೆಲ್ಲ ಮಾತಾಡಾಗಿದೆ, ಇನ್ನು ಸಿನಿಮಾ ಮಾತಾಡುತ್ತೆ ಆರನೇ ತಾರೀಕು. ನೀವೆಲ್ಲರೂ ಹೋಗಿ ಥಿಯೇಟರಲ್ಲೇ ಸಿನಿಮಾ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ನಿಮ್ಮ ಡೈಲಾಗ್ಗಳು ಈಗ ಟ್ರೇಲರ್ ಇದ್ದಾಗೆ ಇರುತ್ತೆ ಇಡೀ ಸಿನಿಮಾ.
ಅಮ್, ಇದೆ ಸರ್, ಅದು ಇದೆ. ಬೇರೆ ಸರ್ ಹೇಳ್ದಾಗೆ ಸ್ವೀಟ್ ಖಾರ ಎಲ್ಲ ಮಿಕ್ಸ್ ಇದೆ, ಒಂದೇ ಥರ ಇರುತ್ತೆ ಅಂತ ಹೇಳಕ್ಕಾಗಲ್ಲ.
ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಈ ಪಾತ್ರ?
ಚಾಲೆಂಜಿಂಗ್ ತುಂಬ ಇತ್ತು ಸರ್, because ನಾನು ಇಂಥ ಪಾತ್ರ ಮಾಡಿದ್ದು ಫಸ್ಟ್ ಟೈಮ್. ಬಬ್ಲಿ, ಆಮೇಲೆ ನಾರ್ಮಲ್ ಹುಡುಗಿರು, ಗ್ಲ್ಯಾಮರ್ ಅದೆಲ್ಲ ಮಾಡಿದ್ದೀನಿ. ಬಟ್ ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದು ಫಸ್ಟ್ ಟೈಮ್. ಅದು ಲಂಗ ದಾವಣಿ ಹಾಕೊಂಡು ಇಷ್ಟುದ್ದ ಜಡೆ ಎಲ್ಲ ಬಿಟ್ಕೊಂಡು ಆ ಆ, ಗದ್ದೆಲೆಲ್ಲ ಓಡಾಡ್ಕೊಂಡು ನಾನು ಮಾಡಿಲ್ಲ ಇದುವರೆಗೂ. ಸೊ ತುಂಬ ಚಾಲೆಂಜಿಂಗ್ ಆಗಿತ್ತು. ಆ ಒಂದು ಎನ್ವೈರ್ಮೆಂಟಿಗೆ ಅಡಾಪ್ಟ್ ಆಗೋದು ಕೂಡ ತುಂಬ ಚಾಲೆಂಜಿಂಗ್ ಆಗಿತ್ತು. ಬಟ್ ಸರ್ ಅದನ್ನು ನೀಟಾಗಿ ಹೇಳ್ಕೊಟ್ರು. ಸೊ ಅದರಿಂದಾಗಿ ಸ್ವಲ್ಪ ಈಸಿ ಆಯಿತು. ಆ್ಯಂಡ್ ಟೀಮ್ ಕೂಡ ತುಂಬ ಚೆನ್ನಾಗಿದೆ. ಈಗ ಆ, ಯಶನ್ ಆಗಿರಲಿ, ವಿಜಯ್ ಸರ್ ಆಗಿರಲಿ, ತುಂಬಾ ಫ್ರೆಂಡ್ಲಿ ಆಗಿದ್ರು. ಮ್ಯಾನೇಜ್ ಮಾಡೋಕೆ ತುಂಬ ಈಸಿ ಆಯಿತು.
ಆ ಲ್ಯಾಂಗ್ವೇಜಿನ ಸೊಗಡಿನ ಭಾಷೆ ಮಾತಾಡ್ತೀನಿ, ಡಬ್ಬಿಂಗ್ ನೀವೇ ಮಾಡಿದ್ದೀರಾ?
ಡಬ್ಬಿಂಗ್ ನಾನೇ ಮಾಡಿರೋದು ಸರ್. ಎಲ್ಲ ಭಾಷೆ, ಕನ್ನಡ ನಾನೇ ಮಾಡಿರೋದು.
ಹೇಗೆ ನೀವು ಈ ಪಾತ್ರ ಹೊಸದಾಗಿತ್ತು ನಿಮ್ಮ ಕರಿಯರ್ನಲ್ಲಿ ಅಂತ ಹೇಳಿದ್ರು, ಈ ಸಿನಿಮಾದ ಯಶಸ್ಸು ದೊಡ್ಡ ಮಟ್ಟದಲ್ಲಿರ್ಲಿ, ಈ ಹಿಂದೆ ನೀವು ನೋಡದೇ ಇರುವಷ್ಟು ದೊಡ್ಡ ಮಟ್ಟದ ಯಶಸ್ಸು ಸಿಗ್ಲಿ ಅಂತ ವಿಶ್ ಮಾಡ್ತೀವಿ Niriksha.
Thank you so much, thank you so much, thank you.
Thank you so much. ನಮ್ಮ ಕರಿಕಾಡದ ಚಂದದ ನಟಿ ನಿರೀಕ್ಷಾ ಶೆಟ್ಟಿ ಅವರು. ಇನ್ನು ಇವತ್ತು ನಾವು ಒಂದು ಬ್ಯೂಟಿಫುಲ್ ಹಾಡು ನೋಡಿದ್ವಿ, ಇಮೋಷನಲ್ ಆಗಿ ಒಂದು ಸೆಂಟಿಮೆಂಟಲ್ ಆಗಿರುವಂತಹ ಚಂದದ ಹಾಡು. ಅದರಲ್ಲಿ ಕಾಡ ನಟರಾಜ್ ಅವ್ರ ಜೊತೆ ಒಂದು ಪುಟಾಣಿ ಮಗು ನೋಡಿದ್ವಿ. ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತಿರುತ್ತೆ ಅವ್ರು ಯಾರು ಅಂತ. ನಟರಾಜ್ ಅವರ ಮಗಳೇ ಅವರು, ರಿದ್ಧಿ ಅವರು. ಸೊ ರಿದ್ಧಿ ಅವ್ರನ್ನ ವೇದಿಕೆ ಮೇಲೆ ಬರ ಮಾಡ್ಕೊಳ್ಳುವಾಗ ಚಿತ್ರದ ನಿರ್ಮಾಪಕಿ ಆಗಿರುವಂತಹ ದೀಪ್ತಿ ದಾಮೋದರ್ ಮೇಡಮ್ ಅವ್ರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾಕಂದ್ರೆ ರಿದ್ಧಿ ಆಕ್ಟ್ ಮಾಡ್ತಾರೆ ಅಂತ ನಮಗೆ ಫಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಗೊತ್ತಿತ್ತು, ಆದ್ರೆ ಮೇಡಮ್ ಎಂಟ್ರಿ ಕೊಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಇದು ಏನು ಈ ಕ್ವೆಶ್ಚನ್ ಮಾರ್ಕ್ ಉತ್ತರ ಬೇಕು ನಂಗೆ.
ಹಾಯ್, ನಮಸ್ಕಾರ ಎಲ್ರಿಗೂ.
ಹಲೋ ಮ್ಯಾಮ್. ಹಾಯ್ ರಿದ್ಧಿ, ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ ಸಿನಿಮಾದಲ್ಲೂ ಅಷ್ಟೇ. ಬನ್ನಿ ರಿದ್ಧಿ ಅವರೇ, ಅಪ್ಪ ಜೊತೆ ಆ ಸಾಂಗ್ನಲ್ಲಿ ಆಕ್ಟ್ ಮಾಡಿದಾಗ ಭಯ ಆಗ್ತಾ ಇತ್ತಾ, ಖುಷಿ ಆಗ್ತಾ ಇತ್ತಾ, ಯಾವ ತರ ಫೀಲ್ ಮಾಡ್ಕೋತಾ ಇದ್ರಿ ನೀವು?
ಮುಂಚೆ ನನಗೆ ತುಂಬ ಖುಷಿಯಾಗಿತ್ತು, ಲೈಕ್ ಲಾಸ್ಟ್ ನೈಟ್ ಮೂಮೆಂಟಲ್ಲಿ ಅವಾಗ ನಂಗೆ ಜ್ವರ ಜ್ವರ ಬಂದಿತ್ತು.
ಹಾ ಹ್ಮ್ ಮಳೆನಲ್ಲ? ಸೊ ಜ್ವರ ಬಂದಾಗ್ಲೂ ಕೂಡ ಆಕ್ಟ್ ಮಾಡಿದ್ದೀರಾ.
Yeah,
ಹೇಗೆ ಆ ಶಕ್ತಿ ತಗೊಂಡ್ರಿ, ಹೆಂಗೆ ಆ ಎನರ್ಜಿ ಬಂತು?
I was like, I want to just push this moment forward.
Wow, I just want to push this moment forward. ಕಂದ, ಎಷ್ಟನೇ ಕ್ಲಾಸ್ ಓದ್ತಾ ಇರೋದು ನೀವು?
Now I'm third.
ಮೂರನೇ ಕ್ಲಾಸ್ ಹುಡುಗಿ. I want to push this moment forward. ಅಷ್ಟು ಬುದ್ಧಿ ನನಗೆ ನನಗಂತೂ ಆ ವಯಸ್ಸಲ್ಲಿ ಇರಲಿಲ್ಲ ಅನ್ಸುತ್ತೆ, ಅಮ್ಮ ಅಂತ ಹತ್ಬಿಡ್ತಿದ್ ನಾನು. ಬಟ್ ಈಗಿನ ಜನ್ರೇಷನ್ ಪವರ್ ಅದು. Riddhi, you want to say something? ಏನಾದರೂ ಹೇಳಕ್ ಇಷ್ಟಪಡ್ತೀರಾ ಈ ಸಿನಿಮಾ ಬಗ್ಗೆ, ಅಥವಾ ನೀವು ಆಕ್ಟ್ ಮಾಡಿರೋ ಬಗ್ಗೆ, ಅಥವಾ ಅಪ್ಪ ಅಮ್ಮ ಬಗ್ಗೆ? ಏನೂ ಇಲ್ವಾ?
No.
ಎಷ್ಟು ದಿನ ಸ್ಕೂಲ್
ಸಿಕ್ಸ್ತಿಗೆ ರಿಲೀಸ್ ಆಗ್ತಾ ಇದೆ, ಏನ್ ಹೇಳ್ತೀರಾ?
ಅನುಪಮ, ಎಷ್ಟು ದಿನ ಸ್ಕೂಲ್ ರಜಾ ಹಾಕಿತ್ತು ಅಂತ ಕೇಳಮ್ಮ.
ಆ ನೋಡಿ ಅಲ್ಲಿ ಸರ್ ಕೇಳ್ತಾ ಇದ್ರೆ ಎಷ್ಟು ದಿನ ಸ್ಕೂಲಿಗೆ ರಜಾ ಹಾಕಿರೋದು, ಬಂಕ್ ಮಾಡಿರೋದು?
Only in weekends I did.
ಹಾ, ಓಕೆ, ಗುಡ್.
ಅವ್ರು ತುಂಬಾ ಸಾರ್ಟೆಡು ಸರ್.
ಚಕ್ಕರ್ ಇಲ್ಲ,
ಏನ್ ನಮ್ಮ ಸ್ಟೇಜ್ ಡ್ರಾಮಾಗಳು ಮೇಡಮ್ ಹತ್ರ ನಡೆಯಲ್ಲ.
ಫಿಲ್ಟರ್ ಫಿಲ್ಟರ್ ಇಲ್ಲ ಅವ್ರಿಗೆ, ಫಿಲ್ಟರ್ ಇಲ್ಲ, ಡೈರೆಕ್ಟ್ ಆಗಿ ಹೇಳ್ತೀಯ.
ಆ ಹೌದು, ಸಿಕ್ಸ್ತಿಗೆ ರಿಲೀಸ್ ಆಗುತ್ತೆ ಅಲ್ವಾ cinema?
But please watch the movie. It's nice.
Thank you. Friends ಎಲ್ಲ ಕರ್ಕೊಂಡು ಹೋಗ್ತೀರಾ ನೀವು ಸಿಕ್ಸ್ತ್ಗೆ?
Yeah.
How excited, ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೀವು ಸಿನಿಮಾ ನೋಡೋಕೆ?
Very excited.
ನೋಡಿದ್ದೀರಾ full film?
No, not so.
ಗೊತ್ತು ಅವ್ರಿಗೆ, ಸರ್ ತೋರಿಸ್ಬಿಟ್ರೆ ಅನುಪಮ ಹಂಗೋ ಹಿಂಗೋ ಮಾಡಿ ಸ್ಟೋರಿ ಕೇಳ್ಬಿಡ್ತಾರೆ ಅಂತ ತೋರ್ಸಕ್ಕೂ ಹೋಗಿಲ್ಲ ಮಗಳಿಗೆ ಪಿಕ್ಚರ್ನ. ಮೇಡಮ್, ನೀವು ಹೇಳಿ, ರಿದ್ದಿ ಎಂಟರ್ಟೈನ್ಮೆಂಟ್ಸ್ ಮೂಲಕ ಕರಿಕಾಡ ಬರ್ತಾ ಇದೆ, ಒಂದೊಳ್ಳೆ ಸಿನಿಮಾ, ಒಂದೊಳ್ಳೆ ಪ್ರಯತ್ನ ಮಾಡಿದ್ದೀರಾ ಅಂತ ಗೊತ್ತಾಗ್ತಾ ಇತ್ತು. ಈ ಸರ್ಪ್ರೈಸ್ ಎಂಟ್ರಿ ವಿಸಿಟ್ ಯಾವಾಗ ಆಗಿದ್ದು ಮೇಡಮ್?
ನನಗೂ ಅದು ಸರ್ಪ್ರೈಸ್ ಆಗಿತ್ತು. I had just gone to accompany my daughter because ಅವಳದು ಫಸ್ಟ್ ಟೈಮ್ ಅಲ್ವಾ ಇದರಲ್ಲಿ. So I had been there because she wasn't keeping well. ಅದ್ನಲ್ಲಿ ಒಂದು ಸ್ಮಾಲ್ ರೋಲ್ ಇದೆ, ಜಸ್ಟ್ ಹೀಗೆ ಬಂದು ಹೋಗಿ, ಅದು ಬಂದ್ರೆ ಬರುತ್ತೆ, ಬರ್ದಿರ ಇರೋ ಇರೋದು chances. So I didn't take it that serious. ಹೋಗಿ ಹಾಗೆ ಬಂದ್ಬಿಟ್ರಿ. I it is surprise, like what Niriksha told me now only when I am also watching this trailer. Though producer, but he'll never show anything to me because ಅಷ್ಟು ಸೀಕ್ರೆಸಿ ಮೇಂಟೈನ್ ಮಾಡ್ತಾರೆ. ಎಂಟೈರ್ ಮೂವಿನಲ್ಲೂ ಹಾಗೆ ಇತ್ತು. ಸ್ಟೋರಿ ಅಂತ ಬಂದ್ರೆ ಡಿಸ್ಕಸ್ ಮಾಡಿದ್ದು ಒಂದಿರುತ್ತೆ, ಬಟ್ ಅಲ್ಲಿ ಬಂದಿರೋವಾಗ it is totally different. So ಒಂದೊಂದು ಸಮ ಒಂದೊಂದು ಸರ್ಪ್ರೈಸ್ ನನಗೂ. It is making me get more curious to watch the movie along with you all. ಹೇಳ್ದಂಗೆ ಸಿಕ್ಸ್ತ್ಗೆ ರಿಲೀಸ್ ಆಗ್ತಿದೆ. Please do come and watch the movie in the theatres ಅಷ್ಟೇ.
ಸಾಂಗಲ್ಲಿ ಮಾತ್ರ ಇದ್ದೀರಾ ಅಥವಾ ಸೀನ್ಸ್ ಇದೆಯಾ ಮೇಡಮ್?
ಇಲ್ಲ ಇಲ್ಲ, ಓನ್ಲಿ ಸಾಂಗ್, ಓನ್ಲಿ ಸಾಂಗ್ ಅಲ್ಲಿ ಇದೆ.
ನೀವೇ ಪ್ರೊಡ್ಯೂಸರು ಮಾಡ್ಕೋಬೋದಿತ್ತಲ್ಲ, ಸೀನ್ಸ್ ಆ್ಯಡ್ ಮಾಡ್ಬೋದಿತ್ತು.
ಪ್ರೊಡ್ಯೂಸರು ಆಕ್ಟ್ ಮಾಡಿದ್ರೆ ಪ್ರೊಡಕ್ಷನ್ ಅಂತೆ ಹೇಗ್ ನಡೆಯುತ್ತೆ? There's lot of other background work also producer has to do because he's busy in acting.
ಗಂಡನ ಮೇಲೆ ಒಂದು ಕಣ್ಣು ತುಂಬಾ ಇತ್ತು ಅಂತ ಅನ್ಸುತ್ತೆ.
ಇಲ್ಲ, ಒಂದ್ ಕಣ್ಣಿಡಕ್ಕೆ ಬೇರೆ ಎಲ್ಲಾ ಕಡೆಗೂ ಕಣ್ಣಿಡಕ್ಕೆ ಬಿಟ್ಬಿಟ್ಟಿದ್ರು ನನ್ನ. ಸೊ that ನಾನು ಆ ಕಣ್ಣಲ್ಲಿ ಇಡಲ್ಲ ಅಂತ ಬೇರೆ ರೆಸ್ಪಾನ್ಸಿಬಿಲಿಟಿ ಕೊಟ್ಬಿಟ್ಟಿದ್ರು.
ಆ ನಿಮ್ಮನ್ನ ಡೈವರ್ಟ್ ಮಾಡಿದ್ದಾರೆ.
ಯಾ ಯಾ ಅದೆಲ್ಲ ಹೀರೋ ಅಲ್ವಾ, ಅದೆಲ್ಲ ಆಕ್ಟಿಂಗ್ ಎಲ್ಲ ಬರುತ್ತೆ ಚೆನ್ನಾಗಿ. It starts from home, acting starts from home.
ಏನ್ ಮೇಡಮ್ ನೀವು
ಹಾಗಾದ್ರೆ ಅವರೇ ಗುರು ಇರಬೇಕು.
ಇಲ್ಲಿ ಆ ಮಗುಗೆ ಯಾಕೆ ಫಿಲ್ಟರ್ ಇಲ್ಲ ಅಂತ ಗೊತ್ತಾಗ್ತಿದೆ. ಆ, ಇಲ್ಲಿಂದಾನೇ ಇದೆ ಅದು.
ಇಲ್ಲ, ಇವಳಿಗೆ she just wanted to push that movement forward because hundred and four degree fever. ನಾವು ಬೇಡ, it's okay, ದುಡ್ಡು ಹೋದ್ರೇನು okay, we will take the child and go. No no no, ಹಿಂಗೇ ಬೇಕು ಸೀನ್, ಹಿಂಗೇ ಇರಬೇಕು. ಹಿಂಗೆ ಹಿಂಗೆ ಇರ್ಬೇಕು, ಫೀವರ್ ಇಟ್ಕೊಂಡು ಹೇಗೆ ಮಳೆ ಬರ್ತಿದೆ, she has to move in that water, she shivering. No no, ಹಾಗೆ ಇರಬೇಕು, ಹಾಗೆ ಇರಬೇಕು. Now I realise ಯಾಕೆ ಹಾಗೆ ಇರಬೇಕು ಅಂತ. ಪ್ರಾಬಬ್ಲಿ ಅದು ಇದ್ದಿಲ್ಲ ಅಂದಿದ್ರೆ, ಆ ಫೀವರು ಮತ್ತು ಸಿಕ್ನೆಸ್ ಇದ್ದಿಲ್ಲ, she such a lively girl, such a bubbly girl. I don't think she could have done this role justice. ಅದು ತುಂಬಾ ನ್ಯಾಚುರಲ್ ಆಗಿ ಬಂದಿದೆ. Yeah, thank you.
Thank you ma'am. Deepti ಅವರು ಚಿತ್ರದ ನಿರ್ಮಾಪಕಿ ಹಾಗೂ ದೀಪ್ತಿ ಮೇಡಮ್, ನಟರಾಜ್ ಸರ್ ಅವರ ಮುದ್ದಿನ ಮಗಳು ರಿದ್ದಿ ಸಿನಿಮಾದಲ್ಲೂ ಕೂಡ ತುಂಬಾ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. So all the best Riddhi and all the best ma'am. Thank you.
ಇನ್ನು ಈ ಸಿನಿಮಾ ಕರಿಕಾಡ ಎಲ್ಲ ರೀತಿಲಿ ನಮಗೆ ಒಂದು ವಾವ್, ಏನೋ ಇದೆ ಇದರಲ್ಲಿ, ಒಂದು ಶಕ್ತಿ ಇದೆ, ಒಂದು ಕತೆ ಇದೆ, ಹೋಗಿ ನೋಡ್ಬೇಕು ಸಿನಿಮಾದಲ್ಲಿ ಅಂತ ಅನ್ಸೋ ಹಾಗೆ ಮಾಡಿದ್ದು ಈ ಸಿನಿಮಾದ ಟೀಸರ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಅಥವಾ ಇವತ್ತು ನೋಡಿರುವಂತಹ ಟ್ರೇಲರ್. ಅದರಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಒಂದು ಪವರ್ ಹೌಸ್ ಆಗಿ ಕಾಣಿಸ್ತಾ ಇರೋದು ಚಿತ್ರದ ನಾಯಕ ನಟರಾಗಿರುವಂತಹ ಕಾಡ ನಟರಾಜ್ ಅವರು. ಫಸ್ಟ್ ಸಿನಿಮಾ ಅಂತ ಎಲ್ಲೂ ಅನ್ನಿಸ್ದೆ ಕಂಪ್ಲೀಟ್ ಆಗಿ ತಯಾರಿ ಮಾಡಿ I have to give my hundred percent ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಅನ್ನೋ ಒಂದು ಆಶಯದೊಂದಿಗೆ ಬಂದಿರುವಂತ ಕಾಡ ನಟರಾಜ್ ಸರ್ ಅವ್ರನ್ನ ಈಗ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ.
ಸರ್, ಸ್ವಲ್ಪ ಹಿಂದೆ ಕೂತ್ಕೊಳ್ಳಿ sir.
Thank you madam.
Welcome sir. Trailer ನೋಡಿದ್ವಿ, ಬೊಂಬಾಟಾಗಿತ್ತು. ಈ ಜರ್ನಿ ಹೇಗಿತ್ತು, ಇದರ ಅಪ್ಸ್ ಅಂಡ್ ಡೌನ್ಸ್ ಹೇಗಿತ್ತು, ದಯವಿಟ್ಟು ತಿಳಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ. ಜರ್ನಿ ಬಗ್ಗೆ ಹೇಳ್ತಾ ಹೋದಾದ್ರೆ, ಆ, ಆ, ನಾನು ಮತ್ತೆ ಗಿಲ್ಲಿ ವೆಂಕಟೇಶ್, K Venkatesh, sorry K Venkatesh. So ಅವರು ಫಸ್ಟ್ ಮೀಟ್ ಮಾಡಿ ಸ್ಕ್ರಿಪ್ಟ್ ಮಾಡಿ ಎಲ್ಲ ಕತೆ ಎಲ್ಲ ರೆಡಿ ಮಾಡಿ ಆದ್ಮೇಲೆ ಶೂಟಿಂಗ್ ಎಲ್ಲ ಶುರುವಾಗುತ್ತೆ. ನಮಗೆ ಏನು ಟ್ರೈಲರ್ ನೋಡ್ತಾ ಇದ್ದೀರಾ, did you like it? ಇಷ್ಟ ಆಯ್ತಾ ಎಲ್ಲರಿಗೂ? ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ? So thank you so much. See, ಎಲ್ಲ ಏನಂದ್ರೆ ಪ್ರಿಪ್ರೇಷನ್ ಎಲ್ಲ ಆದ್ಮೇಲೆ ಹೆಂಗೆ ಒಂದು ಮೂವಿ ಮಾಡುವಾಗ, ಒಂದು ಕಂಟೆಂಟ್ ಎಲ್ಲ ಶೂಟ್ ಮಾಡುವಾಗ ಅದು ಒಂದು ಸ್ಟೇಜ್ ಅಂತ ಹೇಳ್ಬೋದು, ಅದನ್ನ ಒಂದು ತರ್ಟಿ ಪರ್ಸೆಂಟ್ ಅಂತ ಹೇಳ್ಬೋದು, thirty percent of perfections. But ನಮಗೆ ಆದ್ರೂ ಎಲ್ಲ ಟೈಮಲ್ಲೂ ಒಂದು ಕ್ವಶನ್ ಯಾವಾಗಲೂ ಇದ್ದಿದ್ದು ಅಂದ್ರೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೆಂಗಾಗುತ್ತೆ, ಸಾಂಗ್ಗಳು ಹೆಂಗ್ ಬರುತ್ತೆ. ಆ ಟೈಮಲ್ಲಿ ನಿಮಗೆ ಜೊತೆಯಾಗಿ ನಿಂತಿದ್ದೆ ಶಶಾಂಕ್. ಅವ್ರದ್ದೇನು ವಾಯ್ಸ್ ನೋಡಿದ್ರೆ ನನಗೆ ಆ್ಯಕ್ಚುಲಿ ಎಲ್ಲೋ ಒಂದ್ ಕಡೆ ಒಂದು ಸ್ವಲ್ಪ ಕಣ್ಣೀರು ಬಂದಂಗೆ ಆಗ್ಬಿಡ್ದು ಹಂಗನೆ. ಸಚ್ ಎ ಬ್ಯೂಟಿಫುಲ್ ವಾಯ್ಸ್ ಅವ್ರದ್ದು, ತುಂಬ ಚೆನ್ನಾಗಿದೆ. ಆಮೇಲೆ ಅತಿಶಯ್ ಜೈನ್, ಎಲ್ಲಿದ್ದಾರೆ ಅತಿಶಯ್ ಜೈನ್? ನೀವಿಬ್ರು ಮೇಲೆ ಬರ್ತೀರಾ? ಸೊ ಏನಕ್ಕೆ ಅಂದ್ರೆ the movie is standing out next level because of the music. ಏಳು ಸಾಂಗ್ ಇರ್ಬೋದು, ಆಮೇಲೆ ಅವ್ರು ಹಾಡಿರೋದಿರ್ಬೋದು, ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೋದು. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅನ್ನೋದು ಡೆಫಿನೆಟ್ಲಿ ಮೂವಿನ ಸೆವೆಂಟಿ ಪರ್ಸೆಂಟ್ ಏನು ಹೇಳಿದೆ, ಸಾಂಗ್ಗಳು ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಅದನ್ನ ಆಡಿಯನ್ಸ್ನ ಲಾಸ್ಟ್ವರೆಗೂ ಅಳಿಸಿ ನಗಿಸಿ ಮತ್ತು ಎಂಜಾಯ್ಮೆಂಟ್ ಕೊಟ್ಬಿಟ್ಟು ಕಳಿಸುತ್ತೆ ಅನ್ನೋದು ಆ, ನನ್ನ ಒಂದು ಆ, ಆಶಯ. ಆಮೇಲೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. So every as everybody experienced. So ಹೀಗಿತ್ತು. ಆಮೇಲೆ ಅಗೈನ್ ಇದೆಲ್ಲದನ್ನು ಬರ್ದಿರೋದು ಯಾರು ಅಂತ ನೀವು ಕೇಳೋದಾದ್ರೆ ನಮ್ಮ K Venkatesh. Majority seven songs, six songs, six songs seven ಅಲ್ಲಿ ಸಿಕ್ಸ್ ಅವರೇ ಬರ್ದಿದ್ದಾರೆ. ಸೊ ಅದು ಕೂಡ ಎಲ್ಲ ಸಾಂಗ್ಸನ್ನು ಕೂಡ, ಈವನ್ ಮಗುದಿರ್ಬೋದು, ಎಕ್ಸೆಪ್ಟ್ ರತ್ನಿ ರತ್ನಿ ಸಾಂಗ್ ಅಂತ ಬಿಟ್ರೆ, ಸೊ ಎಲ್ಲ ಸಾಂಗ್ನ ಅವರೇ ಬರ್ದಿದ್ದಾರೆ. ಕೂತ್ಕೊಂಡು ಡಿಸ್ಕಷನ್ ಮಾಡಿ ಯಾವ್ದು ಸೂಟ್ ಆಗುತ್ತೆ, ಯಾವ್ದು ಸೂಟ್ ಆಗಲ್ಲ. So because of that only this product has come out very well. ಇದೆಲ್ಲ ಒಂದು ಸ್ಟೇಜ್ ಅಂತ ನಾವು ತಗೊಳ್ಳೋದಾದ್ರೆ, ನೆಕ್ಸ್ಟ್ ನಮಗೇನು ಒಂದು ಮೂವಿ ಆಯ್ತು ಅಂದ್ರೆ ರೆಡಿ ಆಯ್ತು, ಒಂದು ಫಿಫ್ಟಿ ಪರ್ಸೆಂಟ್ ಎಸ್ ಮೂವಿ ಇದೆಲ್ಲ ಮಾಡಿ ಕಂಟೆಂಟ್ ರೆಡಿ ಮಾಡೋದು ಓಕೆ, what next?
ಇದುವರೆಗೂ there are seven to eight brands with us who are standing from beginning. Take Original Choice. ಆಮೇಲೆ ಮನೋಜ್ ಅವರು ಬಂದಿಲ್ಲ ಇವತ್ತು, ಅವ್ರು ಬರಬೇಕಾಗಿತ್ತು. ಆಮೇಲೆ ಏಸಪೂರ್ ವಾಸು ಸರ್, ಗಣೇಶ್ ಸರ್ ಇದ್ದಾರೆ. They're all my mentors, actually. The amount of marketing what we are doing, they are doing ten ten times what we are doing, ten times more than what we are doing it. Take Original Choice. ಈ ಒರಿಜಿನಲ್ ಚಾಯ್ಸ್ ಬಗ್ಗೆ ಹೇಳೋದಾದ್ರೆ, ಅವ್ರದ್ದು ten thousand ten thousand retail outlets ಇದೆ ಬೆಂಗಳೂರಲ್ಲಿ. ಎಂಟೈರ್ ಟೆನ್ ತೌಸಂಡ್ ಔಟ್ಲೆಟ್ಸ್ ಅಲ್ಲಿ ಬ್ರ್ಯಾಂಡಿಂಗ್ ಮಾಡಿದ್ದಾರೆ. They they been promoting a lot. Take Reliance Trends, Max, Bismi from Kerala. So across South India, wherever you take, so they have carried our movie along with that. So that is a big support what we are getting. So that is our main strength. And uh, yes, uh, this is all about it. And ಆರನೇ ತಾರೀಕು ನಮ್ದು ಮೂವಿ ಬರ್ತಾ ಇದೆ. So we are releasing at a time. ಎಲ್ಲರೂ ಥಿಯೇಟರ್ ನೋಡಿ. Definitely everybody will enjoy the movie, so that we can assure, yeah.
ಈ ಸಿನಿಮಾದ ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಗೆ ಮಾಡ್ಕೊಂಡಿದ್ದೀರಾ?
ಸ್ಟ್ರಾಟಜಿ ಫುಲ್ ಇಲ್ಲ ಹೇಳ್ಬಿಟ್ರೆ ಹೆಂಗೆ ಸರ್?
ಅಲ್ಲ, ಯಾಕಂದ್ರೆ ನೀವು ಅದ್ರಲ್ಲಿ ಸ್ವಲ್ಪ ಎಕ್ಸ್ಪರ್ಟ್ ಇದ್ದೀರಲ್ಲ, ಹಾಗಾಗಿ ಏನೋ ಏನು ಪ್ಲಾನ್ ಔಟ್ ಮಾಡ್ಕೊಂಡಿದ್ದೀರಾ?
ಹಾ.
ಯಾಕಂದ್ರೆ ಎಲ್ಲ ಲ್ಯಾಂಗ್ವೇಜ್ಗೂ ಬರಬೇಕು. ಓಕೆ, ಈಗೇನೋ ಮೂರು ಲ್ಯಾಂಗ್ವೇಜ್ ಅಂತ ಹೇಳಿದ್ರು ಅವರು.
ಹೌದು.
ಸೊ ಇನ್ನು ಉಳಿದ ಎರಡು ಲ್ಯಾಂಗ್ವೇಜಲ್ಲಿ ಹೇಗೆ ಪ್ಲಾನ್ ಔಟ್ ಆಗಿದೆ?
ಸರ್, ಈಗ ಏನಂದ್ರೆ ಆ, ನಮ್ದು ಐದು ಲ್ಯಾಂಗ್ವೇಜ್ ಅಲ್ಲೂ ಈಗ ಬರ್ಬೇಕಂತ ಇದ್ದಿದ್ದು. ಏನಾಯ್ತಂದ್ರೆ, ಕನ್ನಡ ಜಸ್ಟ್ ಟೂ ಡೇಸ್ ಬ್ಯಾಕ್ ನಮಗೆ ಸೆನ್ಸರ್ ಸರ್ಟಿಫಿಕೇಟ್ ಬಂದಿದೆ. ಮಲಯಾಳಂ ಮತ್ತೆ ತಮಿಳ್ನಾಡು, ತಮಿಳ್ ಇನ್ನೊಂದು ಎರಡು ದಿವಸ ಸಿಕ್ಬಿಡುತ್ತೆ. We have a question, by that time ಸಿಗುತ್ತಾ ಇಲ್ವಾ ಅನ್ನೋದಕ್ಕಿಂತ ಆ, ಒಂದು ಕ್ವಶನ್ ಇದೆ. ಹಿಂದಿ ಮತ್ತೆ ತೆಲುಗು may be one week delay ಆಗಿ ಬರುತ್ತೆ ಅಷ್ಟೇ. Hindi and Telugu one week delay ಆಗುತ್ತೆ ಅಷ್ಟೇ.
ಈಗ
ಅಲ್ಲೂ ಎಲ್ಲ ಡಿಸ್ಟ್ರಿಬ್ಯೂಟರ್ ಕೂಡ ನಾರ್ತಲ್ಲೆಲ್ಲ ರೆಡಿ ಆಗಿದ್ದಾರೆ. I think after one week will release there.
ಇಲ್ಲಿ ಯಾರು ಡಿಸ್ಟ್ರಿಬ್ಯೂಟ್ರು ಮತ್ತೆ ಎಷ್ಟು ಥಿಯೇಟರ್
ಇಲ್ಲಿ ವಿಜಯ್ ವಿಜಯ್ ಸಿನಿಮಾ ಸರ್. ವಿಜಯ್ ಅವರು ಇದ್ದೀರಾ? ಅಲ್ಲಿ ಬಂದಿದ್ರಿ? ಹಾ, ವಿಜಯ್ ಸಿನಿಮಾ ಸರ್ ಮಾಡ್ತಾರೆ.
ಎಷ್ಟು ಥಿಯೇಟರ್ ಸೆಟಪ್ ಮಾಡ್ಕೊಂಡಿದ್ದೀರಾ?
ಸೊ ಇನಿಷಿಯಲ್ ಸ್ಟೇಜು ಈಗ ಇನ್ನೂ ಲಿಸ್ಟಿಂಗ್ ನಡೀತಾ ಇದೆ ಆಕ್ಚುಲಿ. ಏನೋ the based on the response listing ಎಲ್ಲ ನಡೀತಾ ಇದೆ. As of now hundred confirm ಆಗಿದೆ.
ನಿಮ್ದು ಸಿಂಗಲ್ಲ ಅಥವಾ ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳೇನಾದ್ರು?
ಎರಡು ಇದೆ ಸರ್, ಎರಡು ಇದೆ ಸರ್, ಎರಡು ಇದೆ. ಮಲ್ಟಿಪ್ಲೆಕ್ಸ್ ಇದೆ. ಆನ್ ಅವರೇಜ್ ಮಲ್ಟಿಪ್ಲೆಕ್ಸ್ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಬರುತ್ತೆ. ಸಿಂಗಲ್ ಸ್ಕ್ರೀನ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಬರುತ್ತೆ.
ಸರ್, ನಿಮ್ಮ ಮಾರ್ಕೆಟಿಂಗ್ ಏಳೆಂಟು ಅಂತ ಹೇಳಿದ್ರು, ಅದು ನಿಮ್ಗೆ ಫೈನಾನ್ಷಿಯಲಿ ಹೆಲ್ಪ್ ಆಗಿದೆಯಾ ಅಥವಾ ಆಡಿಯನ್ಸ್ ಥಿಯೇಟರ್ ಬರೋದಕ್ಕೆ ಹೆಲ್ಪ್ ಆಗಿದೆ?
ಹಾಂ sir. Sir, financially fifty percent of the brands financially they have given the support.
Brands.
Brand support ಮಾಡಿದ್ದಾರೆ. And other fifty percent, yes, with the promotion, like ಇರೋ ಬಾರ್ಟರ್ ಸಿಸ್ಟಮ್ ಅಲ್ಲಿ ಡೂಯಿಂಗ್ it. Barter system ಅಲ್ಲಿ ಮಾಡ್ತಾರೆ.
And you have assured audience ಹಂಗಾರೆ?
ಎಸ್, ಒಂದು ಲೆವೆಲ್ಗೆ ಎಸ್. ಆಡಿಯನ್ಸ್ ಅಂದ್ರೆ ಯಾ, ನಮ್ದು ಮೇನ್ ಸ್ಟ್ರೆಂತ್ ಹೇಳ್ಬೇಕಂದ್ರೆ, yeah, content content is the main thing. Content ಅಲ್ಲಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ. ಆಮೇಲೆ audience, yes, we are getting prepared with that.
ಕರಿಕಾಡ February ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಮೂರು ಭಾಷೆಗಳಲ್ಲಂತೂ ಕನ್ಫರ್ಮ್ ಆಗಿದೆ. ಇನ್ನೆರಡು ಭಾಷೆಗಳಲ್ಲಿ ಆರನೇ ತಾರೀಕು ಅಥವಾ ಒಂದು ವಾರ ನಂತರ ಅಂತ ಗೊತ್ತಾಗುತ್ತೆ ಅಂತ ತಿಳಿಸಿದ್ದೀರಾ. ಸಿ ಸಿನಿಮಾದ ಒಂದು ದೊಡ್ಡ ಶಕ್ತಿಯಾಗಿರೋದು ಸಂಗೀತ, ಶಶಾಂಕ್ ಶೇಷಗಿರಿ ಅವರು ಮತ್ತೆ ಅತಿಶಯ್ ಜೈನ್ ಅವರು ಅಂತ ಹೇಳಿದ್ರೆ ಇದು ಅತಿಶಯೋಕ್ತಿ ಅಲ್ಲ ಅನ್ನೋದಿರ ನಮ್ಗನ್ನಿಸ್ತು.
ಇದು ಅವ್ರು ನಿಮ್ಮ ಟಿವಿಲಿ ಮತ್ತೆ ಸ್ಯಾಟಲೈಟ್ಸ್ ಅದೆಲ್ಲ ಸೇರ್ಪಡೆ ಏನಾದ್ರು ಆಗಿದೆಯಾ ಸರ್? ಯಾಕಂದ್ರೆ ಅದು ಈಗ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನಿಮ್ಗೆ ಅದು ಈಗ ಫಸ್ಟ್ ಪ್ರಾಜೆಕ್ಟ್ ಅದು ಆಗಿರೋದ್ರಿಂದ ನಿಮ್ಮ ಪ್ರೊಡಕ್ಷನ್ ಅದು ಭಾಳ ಇಂಪಾರ್ಟೆಂಟ್. ಅದು ಆ ಥರದ್ದು ಏನೋ ಪ್ಲಾನ್ ಔಟ್ ಆಗಿದೆಯಾ? ಮಾತುಕತೆ ನಡೆದಿದೆಯಾ ಏನಾದ್ರು?
ಸೊ ಕೆಲವೊಂದು ರೈಟ್ಸ್ಗಳು ಆಲ್ರೆಡಿ ಪೈಪ್ಲೈನ್ ಇದೆ, ಅಗ್ರಿಮೆಂಟ್ ಸ್ಟೇಜಲ್ಲಿ ಇದೆ sir.
Okay ಸರಿ.
ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ. ಚಿತ್ರತಂಡ ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
One my one minute, I request Rashmi is here. Rashmi, she will put one few words.
One second. Yes yes ಖಂಡಿತ ಸರ್. ರಶ್ಮಿ ಅವರು ಕರಿಕಾಡ ಸಿನಿಮಾದಲ್ಲಿ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹೇಳಿ ರಶ್ಮಿ ಅವರೇ, ಕರಿಕಾಡ ಹೇಗ್ ಬಂದಿದೆ?
ಆ, ಎಲ್ರಿಗೂ ನಮಸ್ಕಾರ. ಕರಿಕಾಡ ಟ್ರೈಲರ್ ಎಲ್ಲರೂ ಹೇಳ್ದಂಗೆ ನಾನು ಫಸ್ಟ್ ಟೈಮೇ ಇವತ್ತು ನೋಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ. ಟೀಮು, ನಟರಾಜ ಆ್ಯಂಡ್ ಟೀಮ್ ತುಂಬಾ ಎಫರ್ಟ್ಸ್ ಹಾಕಿ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ. ಯಾರೋ ಕ್ವೆಶನ್ ಕೇಳಿದ್ರು, ವಿಜಯ್ ಸರ್ ಯಾಕೆ ಟ್ರೈಲರಲ್ಲಿ ಇಲ್ಲ ಅಂತ. ಇಡೀ ಟ್ರೈಲರ್ ಮೂವಿಲಿ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಅವ್ರು ಟ್ರೈಲರ್ ಟ್ರೈಲರಲ್ಲಿ ಯಾಕೆ ಇಲ್ಲ ಅನ್ನೋದೇ ಅದೊಂದು ಸಸ್ಪೆನ್ಸು. ನೀವು ಮೂವಿ ಥಿಯೇಟರ್ಗೆ ಹೋಗಿ ನೋಡಿದ್ರೇನೆ ಗೊತ್ತಾಗತ್ತೆ. ಸೊ ಯಾ, ತುಂಬಾ ಚೆನ್ನಾಗಿ. ಓಕೆ, ಜಾಸ್ತಿ ರಿವೀಲ್ ಮಾಡಬಾರ್ದು, ಸೊ ಇಷ್ಟಕ್ಕೆ ಮುಗಿಸ್ತೀನಿ. ಕನ್ನಡ ಮೂವೀಸ್ನ ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ನೋಡಿ ಎಂಜಾಯ್ ಮಾಡಿ, ಆಮೇಲೆ ಕನ್ನಡ ಆರ್ಟಿಸ್ಟ್ನ ಸಪೋರ್ಟ್ ಮಾಡಿ. Thank you.
Rashmi ಅವರೇ, ಏನು ಹೇಳ್ದೆ ಎಲ್ಲ ಹೇಳ್ಬಿಡ್ತೀರಾ ಅಂತ ಭಯ ನಮ್ ನಟ ವೆಂಕಟೇಶ್ ಅವ್ರ ಮುಖದಲ್ಲಿ ಕಾಣಿಸ್ತಾ ಇತ್ತು. Thank you. ಇಲ್ಲೇ ಇರಿ, ಆ, ವೇದಿಕೆ ಮೇಲೆ ಎಲ್ರೂ ಜೊತೆ ಮಾಡ್ಕೊಳ್ಳೋಣ. ಆ, ನಟರಾಜ್ ಸರ್, ನಿರೀಕ್ಷಾ ಶೆಟ್ಟಿ ಅವರು, ದೀಪ್ತಿ ದಾಮೋದರ್ ಅವರು, ರಿದ್ದಿ ಅವರು, ಯಶ್ ಶೆಟ್ಟಿ ಅವರು, ವಿಜಯ್ ಚಂದೂರ್ ಅವರು, ವೆಂಕಟೇಶ್ ಸರ್, ಶಶಾಂಕ್ ಅವರೇ.